ಆಫ್ಟರ್ ಕೋವಿಡ್ ಬಹಳಷ್ಟು ಜನರಲ್ಲಿ ಹದಿನಾರು ಸಾವಿನ ಪ್ರಕರಣಗಳು ಹೃದಯಾಘಾತದಿಂದಲೇ ಆಗಿರುವಂತಹ ಒಂದು ಘಟನೆ ಬೆಳಕಿಗೆ ಬರ್ತಾ ಇದೆ. ಯಂಗ್ ಅಂಡ್ ಟೀನೇಜರ್ಸ್ನಲ್ಲಿ ಹೃದಯಾಘಾತ ಯಾಕಾಗ್ತಾ ಇದೆ? ದೇಹನ ಹೆಂಗ್ ಬೆಳೆಸ್ಕೊಂಡ್ರೆ ಅದು ಕೂಡ it will affect on your ಸಿಕ್ಕಾಪಟ್ಟೆ ಪ್ರೆಷರೈಸ್ಡ್ ಆಗಿ ಕೆಲಸ ಮಾಡೋದ್ರಿಂದ ಕೂಡ that leads to cardiac arrest ಅಂತ ಹೇಳಲಾಗ್ತಾ ಇದೆ. ನಮಸ್ಕಾರ, Ashwaveega Specialಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಯಾಕೆ ಈ ಒಂದು ಯುವ ಪೀಳಿಗೆಯಲ್ಲಿ, ಟೀನೇಜರ್ಸ್ನಲ್ಲಿ ಮತ್ತು ಬಿಫೋರ್ ಫಿಫ್ಟಿ ಇಂಥವರದ್ದೇ ಸಾವಿನ ಪ್ರಕರಣಗಳು ಮೇಲಾಗಿ ಹೃದಯಾಘಾತದಿಂದ ಆಗ್ತಾ ಇರುವಂತಹ ಸಾವಿನ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಅನ್ನುವಂಥ ಒಂದು ಚರ್ಚೆ ಮತ್ತು ಇದಕ್ಕೆ ಕಾರಣಗಳು ನೂರಾರಿವೆ. ಮತ್ತು ಇತ್ತೀಚೆಗೆ ಕಿಮ್ಸ್ನ ವೈದ್ಯರ ಸಿಬ್ಬಂದಿ, ವೈದ್ಯ ತಂಡ ಕೊಟ್ಟಿರುವಂತಹ ಒಂದು ಶಾಕಿಂಗ್ ಹೇಳಿಕೆ ಬಹಳಷ್ಟು ಚರ್ಚೆಗಳನ್ನು ಹುಟ್ಟುಹಾಕ್ತಾ ಇದೆ. ಒಂದಷ್ಟು ಚರ್ಚೆ ಇದೆ ಜನಸಾಮಾನ್ಯರಲ್ಲಿ, ಆಫ್ಟರ್ ಕೋವಿಡ್ ಕೋವಿಡ್ ವ್ಯಾಕ್ಸಿನ್ ಹಾಕಿಸಿಕೊಂಡಂತಹ ನಂತರದಲ್ಲಿ ಅದರ ಆಫ್ಟರ್ ಎಫೆಕ್ಟಿಂದ ಪರಿಣಾಮವಾಗಿ ಬಹಳಷ್ಟು ಜನರಲ್ಲಿ ಈ ಒಂದು ಹೃದಯಾಘಾತ ಸಂಭವಿಸ್ತಾ ಇದೆ, cardiac arrest ಅನ್ನುವಂಥ ಒಂದು ಚರ್ಚೆ ಇದೆ. ಆದರೆ ಕಿಮ್ಸ್ನ ವೈದ್ಯರ ತಂಡ ಕೊಟ್ಟಿರುವಂತಹ ಈ ಒಂದಷ್ಟು ಮಾಹಿತಿಗಳಿಂದ ನಿಜವಾಗಿಯೂ ಹೃದಯಾಘಾತ ಆಗ್ತಾ ಇರುವಂಥದ್ದು ಯಾತಕ್ಕಾಗಿ ಅನ್ನುವಂಥ ಒಂದು ಚರ್ಚೆ ಬಂದಿದೆ. ಎಸ್, ಇದು ಜನಸಾಮಾನ್ಯರಲ್ಲಿ ಒಂದು ವಿಚಾರ ಆದರೆ ಒಂದು ಶಾಕಿಂಗ್ ಮಾಹಿತಿ ಬರ್ತಾ ಇದೆ. ಅಂದರೆ ಹಾಸನ ಜಿಲ್ಲೆಯಲ್ಲಿ ನಾವು ಜನಸಾಮಾನ್ಯರ ವಿಚಾರ ನೋಡ್ತಾ ಹೋದರೆ ಹಾಸನ ಜಿಲ್ಲೆಯಲ್ಲಿ ಕಳೆದ ಮೂವತ್ತೊಂಬತ್ತು ದಿನಗಳಲ್ಲಿ ಹದಿನಾರು ಸಾವಿನ ಪ್ರಕರಣಗಳು ಹೃದಯಾಘಾತದಿಂದಲೇ ಆಗಿರುವಂತಹ ಒಂದು ಘಟನೆ ಬೆಳಕಿಗೆ ಬರ್ತಾ ಇದೆ. ಮತ್ತು ಇಂದು ಅಂದರೆ ನಿನ್ನೆ ತಡರಾತ್ರಿಯಲ್ಲಿ ಬಾಲಿವುಡ್ನ ಜನಪ್ರಿಯ ನಟಿ ಮತ್ತು ಕನ್ನಡದಲ್ಲಿ ಒಂದು ಹಾಡಿಗೆ ವಿಶೇಷವಾದಂತಹ ಪಾತ್ರದಲ್ಲಿ ಅಭಿನಯಿಸಿದ್ರು, ಕನ್ನಡದ ಹುಡುಗರು ಚಿತ್ರ, ಪುನೀತ್ ರಾಜ್ಕುಮಾರ್ ಮತ್ತು ಶ್ರೀನಗರ ಕಿಟ್ಟಿ, ಲೂಸ್ ಮಾದ ಯೋಗಿ ಅಭಿನಯಿಸಿದಂತಹ ಹುಡುಗರು ಚಿತ್ರ, ಅದರಲ್ಲಿ ಒಂದು ಸ್ಪೆಷಲ್ ಸಾಂಗ್ ಸ್ಪೆಷಲ್ ಎಂಟ್ರಿಯಲ್ಲಿ ಬಂದಿದ್ರು ಗೆಸ್ಟ್ ಅಪಿಯರೆನ್ಸ್ ಅಲ್ಲಿ ನಟಿ ಶೆಫಾಲಿ ಜರಿವಾಲಾ ತಡರಾತ್ರಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ನಲವತ್ತೆರಡು ವರ್ಷ ಶೆಫಾಲಿ ಜರಿವಾಲಾ ಅವರಿಗೆ ತಡರಾತ್ರಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಚಿತ್ರರಂಗದ ವಿಚಾರಗಳು ನೋಡ್ತಾ ಹೋದ್ರೆ ನಮ್ಮೆಲ್ಲರ ಪ್ರೀತಿಯ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರು ಸಾವನ್ನಪ್ಪಿದ್ದು ಕೂಡ ಹೃದಯಾಘಾತದಿಂದ. ಕಾಂತಾರ ಅಂದ್ರೆ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಕೇಶ್ ಪೂಜಾರಿ, ಬಹಳ ಚಿಕ್ಕ ವಯಸ್ಸು ಇನ್ನೂ ಕೂಡ, ಯುವ ನಟ, ಉದಯೋನ್ಮುಖ ನಟ, ಆ ವ್ಯಕ್ತಿ ಕೂಡ ಸಾವನ್ನಪ್ಪಿದ್ದು ಹೃದಯಾಘಾತದಿಂದ. ಕಾಂತಾರ ಸಿನಿಮಾದ ವಿಜು ಅನ್ನುವಂಥ ನಟ ಕೂಡ ಸಾವನ್ನಪ್ಪಿದ್ದು ಹೃದಯಾಘಾತದಿಂದ. ಇನ್ನು ವಿಜಯ್ ರಾಘವೇಂದ್ರ ಅವರ ಪತ್ನಿ ಸ್ಪಂದನಾ ವಿಜಯ್ ರಾಘವೇಂದ್ರ ಕೂಡ ಸಾವನ್ನಪ್ಪಿದ್ದು ಹೃದಯಾಘಾತದಿಂದ. ಮತ್ತು ನಟ ಚಿರಂಜೀವಿ ಸರ್ಜಾ, ಚಿರಂಜೀವಿ ಸರ್ಜಾ ಕೂಡ ಅವರು ಸಾವನ್ನಪ್ಪಿದ್ದು ಹೃದಯಾಘಾತದಿಂದ. ಚಿತ್ರರಂಗದ ವಿಚಾರ ನೋಡ್ತಾ ಹೋದ್ರೆ ಇನ್ನು ಉದಯೋನ್ಮುಖ ನಟರು, ಒಂದಷ್ಟು ಬಹಳಷ್ಟು ದೊಡ್ಡ ಅಭಿಮಾನಿ ವರ್ಗವನ್ನು ಇಟ್ಕೊಂಡಿದ್ದಂಥವ್ರು, ಅವರು ಇನ್ನೂ ಕೂಡ ಇರಬೇಕಾಗಿತ್ತು. ಈ ಥರದ ಪ್ರೀತಿ ಗಳಿಸಿದ್ದಂತಹ ನಟರನ್ನೇ ಕಳ್ಕೊಂಬಿಟ್ವಿ ಹೃದಯಾಘಾತದಿಂದ. ಚಿತ್ರರಂಗದ ಕಥೆ ಏನು ಅನ್ನೋ ರೀತಿಯೂ ಆಯಿತು ಪುನೀತ್ ರಾಜ್ಕುಮಾರ್ ಅವರ ಅಗಲಿಕೆಯ ನಂತರ. ಯಾಕಂದರೆ ಅವರು ಹೊಂದಿದ್ದಂತಹ ಅಭಿಮಾನಿ ಬಳಗವೇ ಬೇರೆ ರೀತಿ.
ಸೊ ಚಿತ್ರರಂಗದ ನಟರು, ಕಲಾವಿದರ ಕಥೆ ಇದಾದರೆ, ಯಂಗ್ ಅಂಡ್ ಟೀನೇಜರ್ಸ್ನಲ್ಲಿ ಹೃದಯಾಘಾತ ಯಾಕಾಗ್ತಾ ಇದೆ? ಕಿಮ್ಸ್ ವೈದ್ಯರ ತಂಡ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅದೇನಂದ್ರೆ, ಪಾಯಿಂಟ್ಸ್ ಹೇಳ್ತಾ ಹೋಗ್ತೀನಿ ನಿಮಗೆ. ಅತಿಯಾದಂತಹ ಮೊಬೈಲ್ ಬಳಕೆ. ಎಸ್, ಇದು ಇತ್ತೀಚೆಗೆ ಎಲ್ಲರಲ್ಲೂ ಆಗಿರುವಂತಹ ಒಂದು ಚಾಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾ ಅದೇನೇ ಇರಬಹುದು, ಲೇಟ್ ನೈಟ್ಸ್ವರೆಗೂ ಅತಿಯಾದಂತಹ ಮೊಬೈಲ್ ಬಳಕೆ ಕೂಡ it is very harmful to your heart ಅನ್ನುವಂಥ ಒಂದು ಶಾಕಿಂಗ್ ವಿಚಾರ. ಜೊತೆಗೆ ದೇಹಕ್ಕೆ ವ್ಯಾಯಾಮದ ಕೊರತೆ. ಅಂದ್ರೆ ಅತಿಯಾದ್ರೆ ಅಮೃತಾನು ವಿಷ ಅಂತ ಹೇಳ್ತಾರೆ ಗೊತ್ತಾ, ಹಾಗೆ ಅತಿಯಾದಂತಹ ಏನೋ ವರ್ಕೌಟ್ ಮಾಡಿಬಿಡ್ಬೇಕು, ಬಾಡಿ ಬೆಳೆಸ್ಕೊಂಡ್ಬಿಡ್ಬೇಕು, ನಾನು ಚೆನ್ನಾಗಿ ಕಾಣಿಸ್ಬಿಡ್ಬೇಕು ಅನ್ನುವಂತಹ ಕಾರಣಕ್ಕೆ ಜಿಮ್ಗೆ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ವೆಯ್ಟ್ ಲಿಫ್ಟ್ ಮಾಡಿಬಿಟ್ರು ಅದು ಡೇಂಜರೇ cardiac arrest ಗೆ. ಜೊತೆಗೆ ಏನೂ ಮಾಡದೆ ಬಾಯಿಗೆ ಬಂದಿದ್ದನ್ನೆಲ್ಲ ಇಷ್ಟ ಆಗತ್ತೆ ಅಂತ ತಿಂದುಕೊಂಡು ದೇಹನ ಹಿಂಗೆ ಬೆಳೆಸ್ಕೊಂಡ್ರೆ ಅದು ಕೂಡ it will affect on your heart ಅಂತ. ಅತಿಯಾದಂತಹ ಕೊಲೆಸ್ಟ್ರಾಲ್, ಸ್ಥೂಲಕಾಯ ಅಂದರೆ ವೆರಿ ಹೆಫ್ಟಿ ಬಾಡಿ ಇಟ್ಕೊಂಡಿರುವಂಥದ್ದು ಕೂಡ it will cause for a cardiac arrest ಅನ್ನುವಂಥದ್ದು ವಿಚಾರ. ಮತ್ತು ಇದರ ಜೊತೆಗೆ ಕುರುಕಲು ತಿಂಡಿ ಅಂತ ಕರೀತಾರೆ. ಅಂದರೆ ಪೌಷ್ಟಿಕವಾದಂತಹ ಆಹಾರವನ್ನು ಬಿಟ್ಟು ಈ ಪ್ಯಾಕೆಟ್ಸಲ್ಲಿ ಏನಿರುತ್ತಲ್ಲ ಕುರುಕಲು ತಿಂಡಿ, ಎಣ್ಣೆಲಿ ಕರೆದಿರುವಂಥದ್ದು, ಇದನ್ನು ಜಂಕ್ ಫುಡ್ಸ್ ಏನಂತ ಕರಿತೀವಲ್ಲ, ಇದನ್ನು ಹೆಚ್ಚಾಗಿ ತಿಂತಾ ಹೋಗೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಜೊತೆಗೆ ಹೆಚ್ಚಿನ ಒತ್ತಡ, ಸಿಕ್ಕಾಪಟ್ಟೆ ಪ್ರೆಷರೈಸ್ಡ್ ಆಗಿ ಕೆಲಸ ಮಾಡೋದ್ರಿಂದ ಕೂಡ that leads to cardiac arrest ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಒಂದು ಕಡೆಯ ಅಂಶ ಏನಂತ ಹೇಳಿದ್ರೆ ಅನುವಂಶೀಯತೆಯಿಂದ ಆಗುವಂತಹ ಒಂದು ಕಾಸ್, ಅಂದ್ರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ನಲ್ಲಿ ಹೆರಿಡಿಟರಿ ವಿಚಾರವಾಗಿ ಈಗ ನಿಮ್ಮ ತಾತನಿಗೋ ಅಪ್ಪನಿಗೋ ಈ ರೀತಿಯಾಗಿದ್ದರೆ ಅದು ಕೂಡ it leads to cardiac arrest ಅನ್ನುವಂಥದ್ದು. ಒಟ್ಟಾರೆ ಇಷ್ಟೆಲ್ಲ ಅಂಶಗಳನ್ನು ಒಳಗೊಂಡಂತೆ cardiac arrest ಯಾಕಾಗುತ್ತೆ ಅನ್ನುವಂಥದ್ದು, that's not only because of Covid vaccine ಅಂತ ಅಲ್ಲ, ಇಷ್ಟೆಲ್ಲವೂ ಕಾರಣ. ಅತಿಯಾದಂಥ ಮೊಬೈಲ್ ಬಳಕೆ, ಕುರುಕಲು ತಿಂಡಿ ಹೆಚ್ಚಾಗ್ತಿರುವಂಥದ್ದು, ಅತಿಯಾದ ಕೊಲೆಸ್ಟ್ರಾಲ್ ಅಕ್ಯುಮುಲೇಟ್ ಆಗುವಂಥದ್ದು, ಕೊಬ್ಬು, ಅತಿಯಾದಂಥ ಒತ್ತಡ, ಇದರ ಜೊತೆಗೆ ಅನುವಂಶೀಯತೆ ವಿಚಾರ ಎಲ್ಲವೂ ಸೇರಿದಂತೆ ಅತಿಯಾದಂಥ ವರ್ಕೌಟ್ ಅಥವಾ ಕಮ್ಮಿ ವರ್ಕೌಟ್ ದೇಹಕ್ಕೆ. ಸೊ ಯಾರೂ ಕೂಡ ಹೆಚ್ಚಾಗಿ ಸ್ಟ್ರೆಸ್ ಮಾಡ್ಕೊಳ್ಬೇಡಿ. ನಿಮ್ಮ ದೇಹವನ್ನು ನೀವೇ ಕಾಪಾಡಿಕೊಳ್ಬೇಕು, ನಿಮ್ಮ ಆರೋಗ್ಯವನ್ನು ನೀವೇ ನೋಡ್ಕೊಳ್ಬೇಕು. ಆದ್ದರಿಂದ ಎಷ್ಟರ ಮಟ್ಟಿಗೆ ಯಾವುದು ಅವಶ್ಯಕತೆ ಇದೆ ಅಷ್ಟನ್ನೇ ಮಾಡಿಕೊಂಡು ನಮ್ಮ ಹೆಲ್ತನ್ನು ನಾವು ಕಾಪಾಡಿಕೊಳ್ಳುವಂತಹ ಕೆಲಸವನ್ನು ನಾವು ಮಾಡಿಕೊಳ್ಳಬೇಕು. ಹೆಚ್ಚಾಗಿ ಯೂತ್ಸ್ ಮತ್ತು ಟೀನೇಜರ್ಸ್ ಒಳ್ಳೆಯ ಒಂದು ರೊಟೀನ್ ಇಟ್ಕೊಳ್ಬೇಕು. ಯಾರು ಏನೇ ಕೆಲಸ ಮಾಡ್ತಾಯಿದ್ರು ಓಕೆ, ಒಂದು ಒಳ್ಳೆಯ ರೊಟೀನ್ ಇಟ್ಕೊಳ್ಳಿ. ನಿಯಮಿತವಾದಂಥ ವ್ಯಾಯಾಮ, ಪೌಷ್ಟಿಕವಾದಂಥ ಆಹಾರ ಸೇವನೆ ಎಲ್ಲವೂ ಕೂಡ ನಿಯಮಿತವಾಗಿರಲಿ. ಸೊ ನಿಮ್ಮ ಹೃದಯಕ್ಕೆ ನೀವೇ ಜವಾಬ್ದಾರಿ. ಆದ್ದರಿಂದ ಈ ಒಂದು ಹೃದಯಾಘಾತ, cardiac arrest, ನಿಮ್ಮ ಹಾರ್ಟ್ ಏನಂತ ಕರಿತಿರಲ್ಲ, ನಿಮ್ಮ ಪ್ರೀತಿ ಪಾತ್ರರಿಗೆ ನಿಮ್ಮ ಪ್ರೀತಿ ಪಾತ್ರರ ಸ್ಥಾನ ಅಂತೆಲ್ಲ, ಅದನ್ನು ಅರೆಸ್ಟ್ ಮಾಡಿಸ್ಕೊಳ್ಬೇಡಿ. ಅಂದರೆ ಸಾವನ್ನು ಸಾವಿಗೀಡಾಗಬೇಡಿ ಹೃದಯಾಘಾತದಿಂದ. ನಿಮ್ಮ ಹೃದಯವನ್ನು ನೀವೇ ಕಾಪಾಡಿಕೊಳ್ಳಿ ಅನ್ನುವಂಥ ಮುಖೇನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Ashwaveega Special.